ಏನ್ ಮಾರಿ ನೋಡ್ತಿ ಮಿಕ್ಕಿ ಮಿಕ್ಕಿ, ಏನಾರ ಕುಡಿಯೋದ್ ಬಿಡ. ನಿನ್ ದವಾಖಾನಿ ಸಲುವಾಗಿ 50,000 ರೂಪಾಯಿ ಸಾಲ ಮಾಡಿದನ. ಕಳ್ಳಿಗೆ ತೂತ್ ಬಿದ್ದಾವತ್ತ ಹೇಳಿದಾರು, ಕಿಡ್ನಿ ಬಾದ್ ಆಗೈತಿ ಅಂತ ಹೇಳಿದಾರ. ನೀನ್ ಉಳಿಸ್ಕೋಬೇಕಾದ್ರ ಎಷ್ಟ್ ತ್ರಾಸ ಆತ ಗೊತ್ತೈತಿ?
ನಾನು ಕುಡಿಬೇಕಂತೇಳಿ ಕುಡಿಯತ್ತಿಲ್ಲ. ನನಗೂ ನನ್ನ ಮಗನ ಚಲೋ ಸಲಿಗೆ ಹಾಕಬೇಕು, ನೀನು ಚಲೋ ತೆಗೆ ನೋಡ್ಕೋಬೇಕು, 4 ರೂಪಾಯಿ ಗಳಿಸ್ಬೇಕು ಅನ್ನೋದು ನನ್ನ ತಲೆಯಾಗೂ ಐತಿ. ಆದ್ರೆ ಏನು ಮಾಡೋದು, ಎಲ್ಲಿ 1 ರೂಪಾಯಿನೂ ಹುಟ್ಟಾತಿಲ್ಲಲ್ಲ. ಆದ ಚಿಂತ್ಯಾಗ ಅವ್ರ ಕಡೆ ಇವ್ರ ಕಡೆ 10 20 ಇಸ್ಕೊಂಡ್ ಕಿಶನ್ ಕುಡಿದು ಬಂದು ಇದು ಮಾಡ್ಕೊಂಡು ಹಂಗೋ ಹೆಂಗೋ ಹೆಂಗೋ ಸ್ವಲ್ಪ ಮನ್ಸಿಗೆ ಸಮಾಧಾನ ಮಾಡ್ಕೊಂಡು ಟೆನ್ಷನ್ ತಲೆ ಅಂದ್ ಕಮ್ಮಿ ಮಾಡ್ಕೊಳಕತ್ತೀನಿ ನಾನು. ಯಾರು ಕುಡುಕರಾಗಬೇಕತ್ತೆ ಕಿಶನ್ ಕುಡುಕರಾಗಿರಂಗಿಲ್ಲ, ಟೆನ್ಷನ್ ಪರಿಸ್ಥಿತಿದಿಂದ ಕುಡುಕರಾಗಿರ್ತಾರಷ್ಟ.
ಟೆನ್ಷನ್ ಟೆನ್ಷನ್ ಅಂತೀರಿ ನೀವು, ಟೆನ್ಷನ್ದಾಗ ಕುಡಿತೀರಿ. ಕುಡದ್ ದಿನ ಅಷ್ಟ ನೀವ್ ಸಮಾಧಾನ ಇರ್ತೀರಿ, ಮತ್ ಮರ್ದಿನ ಅದ ಹಾಡ ಅದ ರಾಗ. ಮೈ ಬಗ್ಸಿ ದುಡಿಯೋದ್ ಕಲೀರಿ. ಟೆನ್ಷನ್ ತಾನ ಹೋಗ್ತೈತ್ರಿ. ಒಂದ್ ಕೆಟ್ಟ ದುಡ್ಡು ಹುಟ್ಟತಾವ, ಮನಿ ಪರಿಸ್ಥಿತಿನೂ ಚಲೋ ಆಗ್ತೈತ್ರಿ. ಹಿಂಗ್ ಟೆನ್ಷನ್ ಟೆನ್ಷನ್ ಅಂತ ಕುಡ್ಕೋತ್ ಕೂತ್ರ ಹೆಂಗ?
ಆಯ್ತು ರೇಖಿ, ಒಟ್ಟ ಜೀವನ್ ಪರ್ಯಂತ ಆದ್ರ ಸನಿಯಕ್ಕೆ ಹೋಗಂಗಿಲ್ಲ. ಇವತ್ತ ಹೋಲಿ ದುಡ್ಯಾಕ.
ನಿನಗ ಒಂದ್ ತಿಂಗಳ ಬೆಡ್ ರೆಸ್ಟ್ ಹೇಳಿದಾರ. ಇಟ್ಟ ದಿನ ದುಡಿಯಾಕ ಹೋಗ್ಲಿಲ್ಲ, ಈಗ ಹೊಂಟಿದಾನ ಆರಾಮ್ ತಪ್ಪಾನ.
ಸರಿ ಆಯ್ತು ರೇಖಿ, ನೀ ಹೇಳ್ದಂಗೆ ಒಂದು ಸ್ವಲ್ಪ ನಾನು ರೆಸ್ಟ್ ಮಾಡ್ತೀನಂತ, ಆಮೇಲೆ ಸ್ವಲ್ಪ ಆರಾಮಾಗ ನಾ ಹೋಗ್ತೀನಂತ ಆರಾಮ್ ದುಡ್ಯಾಕ.
ನಾವ್ ಹೇಳ್ರ ಕುಡಿಯೋದ್ ಬಿಡ್ತಾನಲ್ಲ, ನಿಮ್ ಮನಸ್ಲೆ ನೀವು ಕುಡಿಯೋದ್ ಬಿಡ್ತಾನ ಅಂದ್ರನ ಬಿಡಾಕ್ ಆಗ್ತೈತದ. ಇನ್ನಾರ ನಿಮ್ ಕಾಲ್ ಬಿದ್ದ್ ಹೇಳ್ತನ್ರಿ, ಕುಡಿಯೋದ್ ಬಿಟ್ ಬಿಡ್ರಿ. ರೆಸ್ಟ್ ಮಾಡ್ರಿ, ನಾ ಒಂದ್ ಸ್ವಲ್ಪ ಗಂಜಿ ಮಾಡ್ಕೊಂಡ್ ಬರ್ತೇನ್ರಿ.
ಸರಿ ಆಯ್ತು.
ಶಿವ್ಯಾ, ಆಕಿರೇ ಅವತ್ತು ಬಾಯಿ ರೊಕ್ಕ ತಗೊಂದಳು, ಆಕಿನೂ ಬರಲಿಲ್ಲ ದಗದಕ್ಕ. ಶಿವ್ಯಾ, ಏ ಶಿವ್ಯಾ.
ಗೌಡ್ರು ಬಂದಂಗ ಕಾಣ್ತಾರ.
ಸರಿ ಗೌಡ್ರ.
ನಮಸ್ಕಾರಪ್ಪ. ಮೊನ್ನೆ 500 ರೂಪಾಯಿ ತಗೊಂಡಿದ್ದಿ, ಮತ್ತ ಕೆಲ್ಸಕ್ ಬರ್ತೇನ್ರಿ ಹಂಗ ಹಿಂಗ ಹೇಳಿ ಮತ್ ಬರಲಿಲ್ಲ.
ಮತ್ತೇನಿಲ್ರಿ ಗೌಡ್ರ, ಬರ್ಬೇಕತ್ತೆ ಕೇಶನ್ ನಾನು ಇದು ಮಾಡಿದ್ದೆ ರೀ. ರಾತ್ರಿ ಸ್ವಲ್ಪ ಕುಡ್ದಿದ್ನಲ್ರಿ, ಆ ಗುಂಗಿನ ಹೋಗಿಲ್ಲಾಗೈತ್ರಿ. ಹಿಂಗಾಗಿ ಕೇಶಿಂದ ಸ್ವಲ್ಪ ಕುಡುದು ಗುಂಗಿ ಇಸ್ಕೊಂಡು ಇದು ಮಾಡ್ಬೇಕತ್ತೆ ಕೇಶ್ ನಾನು ಇದು ಮಾಡಿದೆ. ಹಂಗೆ ಕುಡ್ಕೋದು ಕೂತೆ ರೀ ಟೇಬಲ್ ಮ್ಯಾಗ. ಅದು ಹೆಚ್ಚಿಗೆ ಆಗಿ ಕೇಶಿಂದ ಸ್ವಲ್ಪ ಅವತ್ತು ಬರ್ಲಾರಂಗೆ ಆಗ್ಬಿಡ್ತ್ರಿ ಗೌಡ್ರ ನನಗೂ.
ಅದೇನೋ ನನಗ್ ಗೊತ್ತಿತ್ತು, ಮೊದಲೇ 500 ರೂಪಾಯಿ ಕೊಡ್ಬಾರಾಗಿತ್ತು ನಿನಗ, ನಾ ಕೊಟ್ಟನ್ಲ. ನಾನು ಅವತ್ ಬಂದಿದ್ ಮನಿಗೆ ಕುಡಿದ್ ಬಿದ್ದಿದ್ದಿ. ಮತ್ತ ನಿನ್ ಹೆಂಡತಿ ಎಲ್ಲಿದಾಳ? ಈಕಿನೂ ನಾಳೆಗ್ ಬರ್ತೇನ್ರಿ ಅನ್ನಾರ ಅಂತ ಹೇಳಿ ಈಕಿನೂ 500 ರೂಪಾಯಿ ತಗೊಂಡು ಹಿಂದ್ ಬರ್ತಾರ ನಾಳೆ ಬರ್ತಾರ ಅಂತ ಹೇಳಿ ನಾ ಕೂತ್ರ ಒಂದ್ ವಾರ ಆಯ್ತ ಆ ಕಡೆ ಮನಿ ಕಡೆನೂ ಸುಳದಲ್ಲ.
ಇಲ್ರಿ ಅಣ್ಣ, ಅವತ್ ಮರ್ದಿನ ಬರ್ಬೇಕಂದ್ರ ಇವ್ರಿಗೊಂದ್ ಆರಾಮ್ ತಪ್ಪಿ ಬಿದ್ದ್ ಬಿಟ್ಟಿರ್ರಿ ಅಚಾನಕ. ಹಿಂಗಾಗಿ ಅವ್ರಿಗೊಂದ್ 50,000 ರೂಪಾಯಿ ಸಾಲ ಮಾಡಿ ಅಲ್ಲಿ ಇಲ್ಲಿ ತೆಗದ್ ದವಾಖಾನಿ ತೋರ್ಸ್ಕೊಂಡ್ ಬಂದಿದೀವ್ರಿ.
ನಿಮ್ದ ಬಂದಾಗ ಇದ ಕೇಳೋದಾಯ್ತು ಗಂಡ ಅಂತಿದ, ಹಿಂದ್ ಬರ್ತೇನ್ರಿ ನಾಳೆ ಬರ್ತೇನ್ರಿ ಅಂತ ಹೇಳಿ. ನೀ ಬರ್ತಿ ಅಂತ ಇದ್ದೊಂದ್ ಆಳು ಬಿಡಿಸಿಟ್ಟನ್ನ. ಈಗ ಏನ್ ಮಾಡ್ತಿ ಗೊತ್ತಿಲ್ವಾ, ನಾಳೆದು ಅಂದ್ರ ಆಗಲ್ಲ. ಈಗ ಒಟ್ಟ ಇವತ್ತು ಬರ್ಬೇಕು ನಮ್ಮಲ್ಲಿ ದಗದಕ್ಕ.
ಗೌಡ್ರ, ಆಕಿ ಏನು ಕೆಲ್ಸಕ್ಕೆ ಬರೋದೇನು ಬ್ಯಾಡ್ರಿ, ನಾ ಆಟ ಇಸ್ಕೊಂಡನ್ರಿ, ಮತ್ತು ನಮ್ಮ ಕೆಟ್ಟ ಇಸ್ಕೊಂಡಿರತ್ತ ಐತ್ರಿ. ನಾನ ಬಂದು ಮುಟ್ಟಿಸ್ತೇನೆ ರೀ. ನಂಗೆ ಒಂದು ಸ್ವಲ್ಪ ಆರಾಮಲ್ರಿ, ನಾನು ಇನ್ನೊಂದು ದಿನದಾಗ ಬಂದು ನಾನೇ ಮುಟ್ಟಿಸ್ಬಿಡ್ತೀನಿ ಅಲ್ರಿ ಅದನ್ನು.
ರೀ ನೀವೇನ್ ಹೋಗ್ತೀರಿ, ನಿಮ್ಗ ಆರಾಮಿಲ್ಲ, ನಾ ಹೋಗಿ ಕೆಲ್ಸ ಮಾಡಿ ಬರ್ತೇನ್ ತಗೋರಿ.
ಬ್ಯಾಡ ಬ್ಯಾಡ, ನಾನು ಹೋಗಿ ಮುಟ್ಟಿಸ್ತೀನಪ್ಪ.
ನಿಮ್ಮದ ಇಟ್ it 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 ಅಂತ ಹೇಳಿ 10,000 ರೂಪಾಯಿ ಲೆಕ್ಕ ಆಗೈತಿ. ಏನ್ ಗೊತ್ತಿಲ್ಲ, ಇವತ್ತು ಒಟ್ಟು ಬರ್ಬೇಕು ನೀ ಬಾಯಿಗೆ.
ಈಗ ಸದ್ಯದಾಗ ನಿಂತ ಕಾಲ್ ಮ್ಯಾಗ ಬಾ ಅಂದ್ರ ಹೆಂಗ್ ಬರ್ಬೇಕ್ರಿ ಅಣ್ಣ? ಇವ್ರಿಗೊಂದ್ ಆರಾಮಿಲ್ರಿ, ಇವ್ರಿಗೆ ಟೈಮ್ ಸರಿ ಔಷಧ ಕೊಡ್ಬೇಕ್ರಿ. ಇವ್ರದೆಲ್ಲಾ ಪತ್ತೆ ಆದ್ ಬಳಕ ನಾನ ಬಂದ್ ಕೆಲ್ಸ ಮಾಡಿ ಹೋಗ್ಬಿಡ್ತೇನ್ರಿ.
ಅದೇನಾಗಲ್ವಾ ನಮಗ, ರೊಕ್ಕಾರಿ ಕೊಡ್ರಿ ಒಂದ, ದಗದಕ್ರಿ ಬರ್ರಿ ಒಂದ, ಬರೇ ಇದೇ ಕೇಳು ನನ್ ಬಂದಾಗ ಒಮ್ಮೆ.
ಗೌಡ್ರ, ನಾ ಬಂದು ಮುಟ್ಟಿಸ್ತೀನಿ ಅಲ್ರಿ.
ಏ ಹೋಗಪ್ಪ ನೀ, ಇದಾಗೈತೆ ಅಲ್ಲಿ ಕೆಲಸ ಮಾಡ್ರಿಲ್ಲ, ಬಾರುವ ಬಾ
ಅಣ್ಣ ಬರ ಒಂದ್ ವಾರ ಟೈಮ್ ಕೊಡ್ರಿ ಅಣ್ಣ, ನಿಮ್ ಕಾಲ್ ಬಿದ್ದ.
ಬಾರವ್ವ, ಬರೇ ಇದ ಕೇಳೋದಾಗೈತ್ಲೆ, ಈಗ ಬಂದ್ ಬಿಡುವ ನೀ.
ಅದೇನು ಬ್ಯಾಡ್ರಿ ಗೌಡ್ರ, ನಾ ಇಸ್ಕೊಂಡಿದ್ ರೊಕ್ಕ ಆಕಿ ಇಸ್ಕೊಂಡಿದ್ ರೊಕ್ಕ, ಮತ್ತು ಆಕಿನೂ ತಿಳಿಲಾರ್ದ ಇಸ್ಕೊಂಡಾಳ್ರಿ. ಹೆಣ್ಮಕ್ಳನ್ನ ದುಡ್ಯಾಕ ಕಳ್ಸುದು ಅದು ಸರಿ ಇಲ್ರಿ. ಮೊದ್ಲ ಊರಾಗ ಮಂದಿ ಹೆಂಗಾರ ಮಾತಾಡ್ತೈತ್ರಿ. ಅದೇನೈತ್ರಲ್ಲ ರೊಕ್ಕ ಇಸ್ಕೊಂಡಿದ್ದು, ನಾ ಬಂದು ದುಡ್ದು ಮುಟ್ಟಿಸ್ಬಿಡ್ತೀನಿ ರೀ ಗೌಡ್ರ. ಹಿಂಗೆಲ್ಲ ಮಾಡಾಕ್ ಹೋಗ್ಬ್ಯಾಡ್ರಿ.
ನೀವ್ ದುಡಿಯೋದ ನನಗ್ ಗೊತ್ತೈತಿ, ಇಷ್ಟ ದಿನ ದುಡ್ದಿದ್ದು ನೋಡಿದನ್ರಿ ನಾ. ಊರ್ ಮಂದಿ ನೂರ್ ಮಾತಾಡ್ತೈತ್ರಿ. ಅವ್ರ ಮಾತಾಡಿದಾರ ಅಂದ ಕೇಶಿಂದ ನಾನ್ ಕೆಲ್ಸಕ್ ಹೋಗೋದ್ ಬಿಡ್ಲೇನ್ರಿ? ಅವ್ರದ್ ರೊಕ್ಕ ತಗೊಂಡಿದೀವಿ ಒಂದ್ ಬಳಕ ಅವ್ರ ಮನಿಗ್ ನಾವ್ ಕೆಲ್ಸಕ್ ಹೋಗಬೇಕ್ರಿ. ಮತ್ತ ಅವ್ರ ಕೆಲ್ಸಕ್ ಹೋಗ್ಲಿಕ್ಕ ಮತ್ ನಿಮ್ಗ್ ಗುಳಿಗಿ ಔಷಧ ಹೆಂಗ್ ತರಲ್ರಿ ನಾ? ನಾನ್ ಈಗಿನ ಕಾಲದಾಗ ಯಾರು ಹೆಂಗಸರ್ ಕೆಲ್ಸಕ್ ಹೋಗಂಗಿಲ್ಲನ್ರಿ ಹೊರಗ್ ಒಟ್ಟ.
ಆಯ್ತಾಳ, ನಿನ್ ಯಾಣ ತಿಳ್ಕೊಂಡಾಳ ನೋಡ, ಇನ್ನರೇ ಸ್ವಲ್ಪ ಬುದ್ಧಿ ಕಲಿಯನ. ಬಾರವ್ವ ಬಾ.
ಆಯ್ತ್ ಅಳ್ರಿ ಅಣ್ಣ, ನೀವ್ ನಡ್ರಿ ಮನ್ಕೊಳಗ್ ಹೋಗ್ರಿ.
ಬಾ ಬಾ.
ಅವನ ನ್ಯಾಲ್ ಯಾಕ ಏನ್ ತಿಂದ್ರು ಒಟ್ಟ ಒಗರ ಒಗರ ಹತ್ತಾಕತೈತಿ. ಈಗೇನು ಹಟ್ಟಿ ಪಟ್ಟಿ ನುಸೋದಂತ್ರಿ, ಏನಿಲ್ಲ ಬಿಡ್ಕರೆ. ಅವನ ಗುಳಿಗೆ ಔಷಧಕ್ಕೆ ಇದೆಲ್ಲ ಏನು ಕಮ್ಮಿ ಆಕತಿ? ಇದೇನೇ ಕಮ್ಮಿ ಆಗೋದಿದ್ರು ನಮ್ಮ ಔಷಧಕ್ಕೆ. ಅವನ ದುಡಿಲಾರ್ದವ್ರು ನಾವು, ರೊಕ್ಕ ಎಲ್ಲಿ ಬರ್ಬೇಕು? ಏನ್ರಿ ವ್ಯವಸ್ಥೆ ಮಾಡ್ಬೇಕಲ್ಲ. ಹಾ, ಅದ ವ್ಯವಸ್ಥೆ, ಅದನ್ನ ಮಾಡಿದ್ರೆ ಆದತೆ. ನಾನು ಹೆಂಡತಿ ಅಂತೂ ಇಲ್ಲ, ಪಟ್ನ ಈ ಗುಳಿಗೆ ಮಾರಿ ಕುಡ್ದು ಬರ್ತೀನಿ ನಾ. ಪಟ್ನ ನನ್ನ ಹೆಂಡತಿ ಬರೋದ್ರಾಗ ಈ ಗುಳಿಗೆ ಹಾಕಿ ಕುಡ್ದು ಬಂದ್ಬಿಡ್ತೀನಿ.
ಈಕೆ ಈಕೆ ಇವನ್ ಜೋಡಿ ಹೊಂಟಾಳಲ್ಲ. ಮೊನ್ನೆ ನೋಡಿದ್ರ ದೊಡ್ಡ ದೊಡ್ಡ ಮಾತು ಹೇಳಿದಳು, ಈಗ ನೋಡಿದ್ರ ಅವನ ಜೊತೆ ಹೊಂಟಾಳ. ಇವ್ರೆಲ್ಲ ಹೊಂಟಾರ, ನೋಡೇ ಬಿಡ್ತೀನಿ.
ಅಣ್ಣ, ಹೊಲದ ಕಡೆ ಕೆಲಸ ಐತೆ ಅಂದಿದ್ರಿ, ಮತ್ ಮನಿ ಕಡೆ ಕರ್ಕೊಂಡ್ ಬಂದಿರಿ.
ಹೊಲ್ದಾಗ ಆಳುಗಳು ರಗಡದಾವ, ಮತ್ತ ನೀನ್ ನೋಡ್ರ ಹೊಲ್ದಂಗ ದುಡಿಯಂಗು ಕಾಣುವಲ್ಲಿವ, ಅದಕ್ಕ ಮನಿಗ್ ಕರ್ಕೊಂಡ್ ಬಂದನ.
ಏನ್ರ ಅಣ್ಣ ನಿಮ್ ಮಾತಿನ ಅರ್ಥ? ನಾ ಯಾರ ಹೊಲ್ದಾಗ ಕೆಲ್ಸ ಮಾಡಾಕ್ ಬಂದನ್ರಿ, ನೀವ್ರ ಮನ್ಯಾಗ ಇರನತ್ತೀರಿ. ಏನ್ರಿ ಬಿಡಿಸಿ ಹೇಳ್ರಿ, ನನಗೇನೋ ತಿಳಿವಾತ್ರಿ ನಿಮ್ ಮಾತಿನ ಅರ್ಥ.
ಏನಿಲ್ಲ ಅಲ್ವಾ, ನೀ ಏನು ತಿಳ್ಕೊಳಂತದ್ ಏನಿಲ್ಲ. ಮನ್ಯಾಗ ನಮಗೀಗ ಆರಾಮಿಲ್ಲ ಸ್ವಲ್ಪ, ಆಕಿನ ವ್ಯವಸ್ಥೆ ಮಾಡ್ಕೋತ ಇಲ್ಲೇ ಮನ್ಯಾಗ ಆಕಿನ ಕೈಯಾಗ ಕೈಯಾಗ ಮಾಡ್ಕೋತ ಮನ್ಯಾಗ ಇರು. ಹೊಲ್ದಾಗ ಆಳುಗಳು ರಗಡದಾವು, ಹೊಲ ಕಡೆ ಏನು ಕೊಳೆ ಮೇಲಿಗ ಇಲ್ಲೇ ಮನ್ಯಾಗ ಇರುವ.
ಹೌದ್ರಿ ಅಣ್ಣ, ಆಯ್ತಾಯ್ತ್ರಿ.
ಈಕಿ ಕೆಲ್ಸಕ್ಕೆ ಬಂದಾಳ ತಿಳ್ಕೊಂಡಿನ, ಈಕಿ ನೋಡಿದ್ರ ಮನಿ ಒಳಗೆ ಹೋದಳಲ್ಲ. ಏನೋ ನಡ್ದೈತೆ ಹಂಗಂದ್ರ ಇಬ್ಬರದು. ಮೊನ್ನೆ ನಾ ಮಾತಾಡ್ಸಿದ್ರ ಮೂಗ್ ಮುರಿದೋಗ್ಯಾಳ, ಈ ನೋಡಿದ್ರ ನಕ್ಕೋತು ಒಳಗೆ ಹೊಂಟಾಳ. ಏನ್ ಈಕಿನ ಗತ್ತೆ ತಿಳಿಯಲ್ಗ್ಯದ. ನೋಡಮ್ಮ, ಇದೇ ದಾರಿ ಬರ್ತಾಳ, ಇಲ್ಲೇ ಕಾಯಿ ನೋಡ್ರಿ.
ಇಲ್ಲ ಒಂದು ಅವನು ಈಗ ಒಂದ್ ಸ್ವಲ್ಪ ಸಮಾಧಾನ ಅನ್ಸದ. ಅವನ ಗುಳಿಗತ್ತ ಔಷಧ ಅತ್ತ, ಅದ್ರಲ್ಲಿ ಏನ್ ಕಮ್ಮಿ ಆಕತಿ? ನಮ್ಮ ಔಷಧ ಏನಿದ್ರು ಬ್ಯಾರೆನ. ಈಗ ಎಲ್ರಿ ಕಿಡ್ನಿ ಅದು ಆ ಕಡೆ ಈ ಕಡೆ ಅಳಿಯಾಡಿರ್ಬೇಕು ನಾವು ಔಷಧ ಗುಳಿಗೆಗೆ. ನಮ್ಮ ಔಷಧಕ್ಕೆ ಕಿಡ್ನಿ ಕರೆಕ್ಟ್ ಕೂತಿರ್ತೈತಿ ಈಗ ಅದು. ನಾ ಕುಡ್ಕಂತ ರೇಖಿ ಬೈತಾಳ ಕುಡ್ಕಂತ, ಕುಡಿಬ್ಯಾಡಂತಾಳ ನನ್ನ ರೇಖಿ ಕುಡಿಬ್ಯಾಡಂತಾಳ.
सांग तू तू जर शूटिंग लावून दिल ना तुला काय हा एक तर.
ನಾ ಕುಡ್ದ ಒಟ್ಟ ಹೋಗವಕ್ಕಿ ಮನಿಗಿ, ಏಯ್ ಅದು ನನ್ನ ಮನಿಗಿ. ನಾ ಕುಡ್ಕಂತ ನಾ ಕುಡ್ಕಂತ
ಅಲ್ಲಲ್ಲೇ ಶಿವ, ಚಂತನ್ ದಾರು ಕುಡಿತ್ಲೇ ನೀ?
ಶಿವ ಶಿವ ಅಂದ್ರ ನಿಶೆ, ನಿಶೆ ಅಂದ್ರೆ ಶಿವ.
ಅಲ್ಲೋ ಶಿವ, ಮತ್ತ ಮೊನ್ನೆ ದವಾಖಾನೆ ತೋರ್ಸ ಮತ್ತೆ ಯಾಕೆ ದಾರು ಕುಡಿಯತ್ತೀನಿ?
ದವಾಖಾನೆ ತೋರ್ಸ್ಲಿ, ಏನಾರ ಮಾಡ್ಲಿ, ಅವನವ್ ನಾ ಕುಡಿಯವಂದ್ರ ಕುಡಿಯವನ, ಒಟ್ಟು ಕುಡ್ದ ಆರಾಮ ಇರೋವನ.
ಏನೋ ಶಿವ, ನಿನ್ನ ಹೆಂಡತಿ ಎಲ್ಲದಾಳ?
ನಾನು ಹೆಂಡ್ತಿ ಕೆಲ್ಸಕ್ಕೂ ಹೇಳು.
ಏನು ನಿನ್ನ ಹೆಂಡತಿಗ ಪರ್ಶ ಮತ್ತು ಮಂಜು ಕಾಡಕತ್ತಾರ, ಕೈ ಹಿಡಿದು ಎಳಕತ್ತಾರ. ನೀ ಇಲ್ಲ ಕೆಲ್ಸ ಹೋಗ್ಯಾನ ಅಂತ ಹೇಳ್ತಿಲ್ಲ ಅಲೇ? ಹಾ ಹೌದು.
ಆ ಲಪುರ್ ಸುಳಿ ಮಕ್ಕಳು ನನ್ನ ಹೆಂಡತಿ ಕರ್ಸತ್ತಾರ.
ಹೌದು ಮತ್ತ.
ಅವ್ರ ಒಂದು ಕೈ ನೋಡೇ ಬಿಡ್ತಾನ. ಅವನ ನನ್ನ ಹೆಂಡತಿ ಕಾಡಿಸ್ತಾರ.
ವಾ, ಏನ್ ಬಿಸಿಲವ.
ಬರ್ರಿ ಬರ್ಲಿ, ಇವತ್ತಾಗಿನ ಬಿಡುದೇ ಬೇಡ. ಯಾರ ಒಂದ್ ಆಗೇಬೇಕು ಇವತ್ತು. ಅವ್ನ ಜೋಡಿ ಅದಾಳಂದ್ರ ನಾ ಬಿಡುದೇ ಬೇಡ ಇವತ್ತ.
ಬ್ಯಾನಿ ಬರ್ಲಿ, ಇಲ್ಲೇ ಕೂತೈತ್ ನೋಡ್ರಿ ಹಾಟನ್ ಬೀಜ. ಮನ್ನಿ ನೋಡ್ರ ಅಂಗಡಿ ಮುಂದ್ ಕೂತಿತ್ತು, ಈಗ ನೋಡ್ರ ಇಲ್ಲಿ ಕೂತೈತಿ. ದುಡ್ದು ಬ್ಯಾಸತ್ ಮನಿಗ್ ಹೋದ್ರುನು ಶನಿ ಬೆನ್ ಹತ್ತಿದಂಗ ಹತ್ತಾತತಿ.
ಏಯ್ ಏಯ್ ನಿನ್ರಲ್ಲೇ, ಏಯ್ ನಿನ್ರ, ಹೋದ್ರಿ ಕೆಲಸ ನಿನಗ ಹೋದ್ರೆ ಹೋದ್ರಾತೀನಿ.
ನೀವ್ ಅದ್ರ ನಿಲ್ಲೋ ಗರಜ್ ನನಗೇನೈತಿ? ನೀವ್ ಅದ್ರಕೋತ್ ಕುಡ್ತಿ ಹಂಗ ಛತಾನ, ನಿನಗೆ ಒದ್ರನಾತಾನ.
ಏ ನಿನ್ರಲ್ಲೇ, ರೊಕ್ಕ ಇದ್ದವ್ರು ಕರೆದ್ರ ನಕ್ಕೋತ್ ನಕ್ಕೋತ್ ಹೋಗ್ತಿ, ನಾ ಕರೆದ್ರ ಮರ್ಯಾದಿಲ್ಲ ನನಗ.
ಏ ಏನೋ ಏನತ್ತ ಮಾತಾಡತ್ತಿದಿ? ಸುದ್ದಿಯಾಗದಿ ಇಲ್ಲ?
ನೀ ಹೆಂಗದಿ ಅನ್ನೋದು ಎಲ್ಲ ಗೊತ್ತೈತಿ ನನಗ. ನೀ ಮಧ್ಯಾಹ್ನ ಸೌಕಾರ ಗಾಡಿ ಮೇಲೆ ಹಾಲು ಕಿಸೋತ್ ಹೊಂಟಿದ್ಲ, ಎಲ್ಲ ನೋಡಿನ.
ನೀ ಏನ್ ಮಣ್ಣು ನೋಡ್ತಿ? ನಾ ಕೆಲ್ಸಕ್ ಹೋಗೇನಲ್ಲಿ ಏನ್ರ ಒಂದ್ ಹೇಳ್ಕೊತ.
ಕೆಲ್ಸಕ್ಕಂದ್ರ ಹೊಲಕ್ ಹೋಗ್ಬೇಕು, ನಕ್ಕೋತ್ ಮನ್ಯಾಗ ಹೋಗಿಲ್ಲ, ಎಲ್ಲ ನೋಡಿನ.
ಅವ್ರ ಎಲ್ಲಿ ಹೇಳ್ತಾರ ಅಲ್ಲೇ ಮಾಡ್ಬೇಕಲ್ಲ ಕೆಲ್ಸ. ಹೌದು, ಇದನ್ನೆಲ್ಲ ಕೇಳವ್ ನೀ ಯಾರ್ ನನಗ?
ಇಂಥವೆಲ್ಲ ನಾ ಮೊದ್ಲೇ ಮಾಡ್ಬಿಟ್ಟಿನಿ, ಇಂಥವೆಲ್ಲ ನನಗೆ ಹೇಳಕ್ ಹೋಗ್ಬೇಡ.
ಏ ಥೂ, ಎಂತ ಹೊಲಸ್ ವಿಚಾರ ಮಾಡ್ತೀನೋ ನಿಮ್ಮಂತಾರ ತಲ್ಯಾಗ ಇಂಥದ ಹೊಲಸ್ ವಿಚಾರ ಇರ್ತಾವ. ಅವ ನನಗ ಅನ್ನ ಇದ್ದಂಗ ಪಾಪ, ಒಂದ್ ಹೊತ್ತಿನ ಕೆಲ್ಸ ಕೊಟ್ಟಿದಾನ, ಮತ್ ಅಂತವ್ನ ಹೆಸರು ನಿಂಗ್ ಹಾಳ್ ಮಾಡತ್ತಿರ್ಲಕೋ.
ನಿನ್ನಂತ ಎಷ್ಟು ಯಾರು ನೋಡಿಲ್ಲ. ಮಂದ್ಯಾಗ ಅಣ್ಣ ಅನ್ನೋದು, ಸಂಧ್ಯಾಗ ಹೋಗಿ ಮಾಮ ಅನ್ನೋದು.
ಥು.
ನಿನಗವ ಅಣ್ರ ಇರ್ಲಿ ತಮ್ರ ಇರ್ಲಿ, ನನಗ್ ನೀ ಇಷ್ಟ ಆಗಿ, ನೀ ನನಗ್ ಬೇಕಷ್ಟ. ಈಗ ನನಗ್ರೆ ಮಾಮ ಅನ್ನು.
ಕಾಲನ್ ಮೆಟ್ಟ ತೊಂದ್ ಹೊಡಿತಾನ ನೀನು. ಸುಮ್ಮ ಗಪ್ ಗಪ್ ಹುಂಡಾನ ಹೆಚ್ಚ ಮಾಡತ್ತಿದಿಲ್ಲ. ಒಂದಳೆ ನನ್ ಗಂಡಗೆ ಇದ್ ವಿಷಯ ಗೊತ್ತಾತಂದ್ರ ನಿಂದೇನ್ ಚಂದ ಆಗಂಗಿಲ್ಲ. ಅವತ್ ಶರ್ಗ ಜಗ್ಗಿದ್ ಒಂದಳೆ ಗೊತ್ತಾತಂದ್ರ ನಿನ್ ಹಾಡಗ್ಲಿ ಕಡಿತಾನ ಅವ.
ಯಾವಾಗ ಕಡಿತಾನ? 100 ರೂಪಾಯಿ ಕೊಟ್ರ ಎಲ್ಲಿ ಕುಡಿದ್ ಬಿಡ್ತಾನ ಗೊತ್ತಿಲ್ಲ. ನನ್ ಕಡಿತಾನ, ನನ್ ಕಡಿತಾನ.
ಅವ್ನ್ ಕಡಿತಾನೋ ಬಿಡ್ತಾನೋ ಎರಡನೇ ಮಾತ. ಈಗ ನೀ ನನಗ್ ಹಾದಿ ಬಿಡ್ಲಿಕ್ಕ ನಾನೇನ್ ಚಪ್ಪಲ್ ತಂದ್ ಹೊಡಿತಾನ. ಎಲ್ಲಿ ಬೇವರ್ಸ್ ಗಂಟ್ ಬಿದ್ದಿದ್ದೀನೋ?
ಏ ನಿಂದ್ರಲಿ, ಬಿಡೋದಿಲ್ಲ.